ಆದರೂ ಮಾತು ಕೊಟ್ಟಿದ್ದೇನೆ, ಬರ್ತೀವಿ ಅಂತೇಳಿ ಬಂದು ನಿಮ್ಮ ಜೊತೆಯಲ್ಲಿ ನಿಮ್ಮ ಬೇಡಿಕೆಗಳು ಕೂಡ ನನಗೆ ಗಮನ ಇದೆ. ಹಿಂದೆ ಎಲ್ಲ ಬೆಂಗಳೂರು ನಗರದ ಕಾಂಟ್ರಾಕ್ಟರ್ಸ್ ಎಲ್ಲ ಕೂಡ ನನ್ನ ಬಂದು ಭೇಟಿ ಮಾಡಿದರು. So the irrigation department contractors, P W D contractors, B B M P contractors ಎಲ್ಲರಿಗೂ ಸಮಸ್ಯೆ ಅಂದರೆ ಕಿರುಕುಳ. ಒಂದು ಕಡೆ ಅಧಿಕಾರಿ ಕಿರುಕುಳ, ಒಂದು ಕಡೆ ರಾಜಕಾರಣಿ ಕಿರುಕುಳ. ಇದು ನಮಗೆ ಅರಿವಿದೆ. ನಮಗೆ ನಾನು ನಿಮಗೆ ಮೊನ್ನೆ ತಾನೇ ನಾನು ಹೇಳಿದ್ದೆ, ನೀವು ಆದಷ್ಟು ಭಾಳ ಹುಷಾರಾಗಿರಬೇಕು, ರಾಜಕೀಯದವ್ರ ಸಹವಾಸ ಮಾಡಕ್ಕೆ ಹೋಗ್ಬೇಡಿ ಅಂತ ನಿಮ್ಗೆ ಹೇಳಿದ್ದೆ. ಯಾವುದೇ ಸರ್ಕಾರ ಬರಲಿ, ಬರೀ ನಾಲ್ಕು ಜನ ಚಪ್ಪಾಳೆ ಹೊಡಿತಾ ಇದ್ದೀರಾ ಸುಮ್ಮನೆ ಚಪ್ಪಲಕ್ಕೆ. ಯಾವಾಗೂ ನೀವೆಲ್ಲ ಕಾಂಟ್ರಾಕ್ಟರ್ ಎಷ್ಟು ಬುದ್ಧಿವಂತರಾಗಬೇಕಂದ್ರೆ ರೆಡಿಮೇಡ್ ಗಂಡುಗಳನ್ನ ಇಟ್ಕೋಬೇಕು ನೀವು. ಮುಂದಕ್ಕೆ ಭವಿಷ್ಯಕ್ಕೆ ಹಂಗೆ ಎಲ್ಲ ರಿಟೈರ್ಡ್ ಕೇಸ್ಗಳನ್ನೆಲ್ಲ ಇಟ್ಕೊಂಡು ಕೂತ್ಕೊಂಡ್ರೆ ನಿಮಗೇನು ಪ್ರಯೋಜನ ಆಗೋದಿಲ್ಲ. ಇನ್ನು ನಾಲ್ಕೂವರೆ ವರ್ಷ ಇರ್ತೀವಿ, ಅದಾದಮೇಲೆ ಐದು ವರ್ಷ ಇರ್ತೀವಿ. ನಾವೇ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋದು, ನಿಮ್ಗೇನು ಬೇಕೋ ನಿಮ್ಮ ಪರಿಹಾರ ಕೊಡೋದು, ಇದನ್ನು ನಿಮ್ಮ ತಲೆಯಲ್ಲಿ ಇರಲಿ, ಇಷ್ಟು ಮಾತ್ರ ಇರಲಿ. ನಾವು ನೀವೆಲ್ಲ ಈ ದೇಶಕ್ಕೆ ಒಂದು ದೊಡ್ಡ ಅಡಿಪಾಯ. ನೀವಿಲ್ಲದೆ ಸರ್ಕಾರ ಏನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಹಕಾರ ಸರ್ಕಾರ ನಡೆಸ್ತೀರಿ ನಡೆಸ್ತೀವಿ, ನೀವು ಕಾಮಗಾರಿಗಳನ್ನು ನಡೆಸ್ತೀರಿ. ಇಬ್ರದ್ದು ದೇಶದ ಕೆಲಸನೇ, ರಾಜ್ಯದ ಕೆಲಸನೇ, ರಾಜ್ಯದ ಅಭಿವೃದ್ಧಿಯ ಒಂದು ಭಾಗ ನೀವೆಲ್ಲ. ನಮ್ಗೆ ಅರಿವಿದೆ, ನಿಮ್ಮ ಬಡ್ಡಿ, ಮೀಟ್ರ್ ಬಡ್ಡಿ, ಬ್ಯಾಂಕ್ ಬಡ್ಡಿ, ಆಸ್ತಿಗಳ ಅಡ ಇಟ್ಬಿಟ್ಟು ಏನೇನು ಪ್ರಾಬ್ಲಮ್ ಇದೆ ಅಂತೇಳಿ ಇಲ್ಲ. ಏನಪ್ಪ ಅಂದರೆ ನಮ್ಮ ಸ್ಟೇಟಲ್ಲಿ ನಾವು ರಾಜಕೀಯದವ್ರವರು ಪ್ಲ್ಯಾನಿಂಗ್ ಸರಿಯಾಗಿ ಮಾಡಲಿಲ್ಲ. ಈಗ ನಂದೇ ತಗೊಳ್ಳಿ, ಇರಿಗೇಷನ್ ಇಲಾಖೆ ಹದಿನಾರು ಸಾವಿರ ಬ ಕೋಟಿ ಬಜೆಟ್ ಇದೆ, ಹದಿನಾರು ಸಾವಿರ ಕೋಟಿ ಇದೆ. ಅದಕ್ಕೊಂದಷ್ಟು ಮೈನರ್ ಇರಿಗೇಷನ್ಗೂ ಹೋಗ್ತದೆ. ಸಂಬಳ ಸಾರಿಗೆ ಹೋದ ವರ್ಷನೇ ಇಪ್ಪತ್ತು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ಟವ್ರೆ. ಒಟ್ಟು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕಾಮಗಾರಿ ನಡೀತಾ ಇದೆ. ಇನ್ನು ಯಾವಾಗ ಅವನು ಕೆಲಸ ಮಾಡೋದು, ಯಾವಾಗ ಬಿಲ್ ಕೊಡೋದು, ಯಾವಾಗ ಏನಾಗೋದು, ಅಯ್ಯೋ ಇವೆಲ್ಲ ಭಾಳ ದೊಡ್ಡ ಸಮಸ್ಯೆ ಇದೆ. ಸೊ ಬೇರೆ ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಮೊದಲಿಂದನೂ ಕೂಡ ಅಲ್ಲೊಂದು ಲೆಕ್ಕಾಚಾರ ಇದೆ, ದುಡ್ಡಿಲ್ಲದೆ ಯಾವ ಕೆಲಸನೂ ಮಾಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟವರು ಫೈನಾನ್ಸ್ ಕಮಿಷನವರು ಬಿಡೋದಿಲ್ಲ. ಆ ರೀತಿ ನಾವು ಮಾಡಲಿಲ್ಲ ಅಂತ ಅಂದರೆ, ಎಷ್ಟು ದುಡ್ಡಿದೆಯೋ ಅಷ್ಟಕ್ಕೆ ಮಾತ್ರ ನಾವು ಕೆಲಸ ಕೆಲಸ ಮಾಡಲಿಲ್ಲ ಅಂತಂದರೆ ಇದು ಕಂಟಿನ್ಯೂಯಿಂಗ್ ಪ್ರೋಸೆಸ್ಸು ಯಾವುದೇ ಇಲಾಖೆಲಾಗಲಿ. ಸೊ ಇದಕ್ಕೆ ಏನಾದ್ರು ಒಂದು ತೊಂದರೆ ಮಾಡಬೇಕು. ಏನೋ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಜೆಟನ್ನು ಈ ವರ್ಷ ಮಂಡಿಸಿದ್ದೀವಿ ಬಿಡಿ, ನಮ್ಮ ಗ್ಯಾರಂಟಿದು ಒಂದು ಐವತ್ತು ಸಾವಿರ ಹೋಗ್ಬೋದು. ಒಂದು ಕೋಟಿ ಇಪ್ಪತ್ತು ಲಕ್ಷ ಇಪ್ಪತ್ತು ಸಾವಿರ, ಒಂದು ಕೋಟಿ ಇಪ್ಪ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಈಗ ಡೆವಲಪ್ಮೆಂಟ್ಗೆ ಅಂತ ನಾವು ತೆಗೆದುಕೊಂಡಿದ್ದೇವೆ, ಈ ವರ್ಷ ತೆಗೆದುಕೊಂಡಿದ್ದೇವೆ, ತಮಗೆಲ್ಲ ಅರಿವಿದೆ. ಕೆಂಪಣ್ಣವರು ಮತ್ತು ಅವರ ಟೀಮು ಎಲ್ಲ ಕೂಡ ನನ್ನ ಹತ್ರ ಬಂದು ಅನೇಕ ವಿಚಾರಗಳನ್ನು ಪ್ರಸ್ತಾವನೆ ಮಾಡಿದ್ದಾರೆ. ಈ ಮಧ್ಯದಲ್ಲಿ ನೀವೇ ಪ್ರಸ್ತಾವನೆ ಮಾಡಿ ನೀವೇ ನಮಗೆ ಅನೇಕ ವಿಚಾರಗಳನ್ನು ತಿಳಿಸಿದ್ರು. ಅದ್ರ ಬಗ್ಗೆ ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ರು. ನಾವಾದರೂ ತೊಂದರೆ ಮಾಡಬಾರ್ದು ಅಂತೇಳಿ ಅಷ್ಟೋ ಇಷ್ಟೋ ಹಣನ ಸ್ವಲ್ಪ ಬಿಡುಗಡೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಈ ಸ್ವಲ್ಪ ಏನಾಯಿತು ಅಂದರೆ ನಮಗೆ ಪ್ರಾಬ್ಲಮ್ಮು ತಮಗೂ ಗೊತ್ತಿದೆ, ನಮ್ಗೆ ಎಷ್ಟು ತಣ ಹಣ ನಾವು ಎಷ್ಟು ಕೊಡ್ತಾಯಿದ್ದೀವಿ ಸೆಂಟ್ರಲ್ ಗೌರ್ಮೆಂಟ್ಗೆ, ಆ ದುಡ್ಡು ನಮಗೆ ಸರಿಯಾಗಿ ವಾಪಸ್ ಬರ್ತಾಯಿಲ್ಲ. ಈಗ ಒಂದು ಉದಾಹರಣೆಗೆ ನಮ್ಮದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಮೊನ್ನೆ ಹೇಳಿದ್ರು, ನಮ್ಮ ನೀರಾವರಿ ಇಲಾಖೆಯಲ್ಲಿ ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತೇಳಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟಲ್ಲೇ ಸೇರಿಸಿದ್ರು, ಓದಿದ್ರು, ಎಲ್ಲ ಆಯಿತು. ಕೊನೆಗೆ ಈಗ ಇಲ್ಲಿವರೆಗೂ ಒಂದು ರೂಪಾಯಿ ಬರಲಿಲ್ಲ. ಹೆಂಗೆ ನಡೆಸೋದು? ನರೇಗಾ ವಿಚಾರ ಇರ್ಬೋದು, ಬೇರೆ ವಿಚಾರ ಇರ್ಬೋದು, ಎಲ್ಲ ಸಣ್ಣ ಸಣ್ಣ ಕಾಂಟ್ರಾಕ್ಟ್ರಿಂದ ಹಿಡಿದು ದೊಡ್ಡ ಕಾಂಟ್ರಾಕ್ಟು ಎಲ್ಲ ಕೂಡ ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಸಮಸ್ಯೆ ಆಗ್ತಾಯಿದೆ. ಸೊ ಅದರಿಂದ ಎಷ್ಟಿದೆ ಅಷ್ಟು ಕೆಲಸ ಮಾಡಿದ್ರೆ ಏನು ಪ್ರಾಬ್ಲಮ್. ನೀವು ಕಾಂಟ್ರಾಕ್ಟ್ಗಳು ಕೂಡ ಕೆಲವರು, ನೀವಲ್ಲ, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು ಈ ದೊಡ್ಡ ದೊಡ್ಡ ಪ್ಯಾಕೇಜು ಅಂತ ಹೇಳ್ತಾ ಇದ್ದೀರಲ್ಲ, ಇವರು ಏನು ಮಾಡ್ತಾರೆ ಅಂದರೆ ಇದನ್ನು ಅವ್ರ ಅನುಕೂಲ ಆಗಲಿ ಅಂತೇಳಿ ಕೊನೆಗೆ ಅವ್ರು ತೊಗೊಂಡು ಕೊನೆಗೆ ನಿಮಗೆಲ್ಲ ಭಾಗ ಮಾಡಿಕೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಕೂಡ ಮಾಡ್ತಾಯಿದೆ. ಆ ಮಾಫಿಯಾನು ಅದನ್ನೆಲ್ಲ ತಯಾರು ಮಾಡಿದಂಥ ನಮ್ಮ ಅಫಿಷಿಯಲ್ಸು ನೇರವಾದಂಥ ಒಂದು ಪೊಲಿಟಿಕಲ್ will ಬೇಕು. ಈ ಒಂದು ದೊಡ್ಡ ನಿಮ್ದೇನೋ ಒಂದು ಬೇಡಿಕೆ ಇದೆಯಲ್ಲ, ಇಲ್ಲಿ ನನಗೆ ಈ ಬೇಡಿಕೆ ಕೊಟ್ಟದ್ದು ನಾನು ನೋಡಿದ್ದೀನಿ. ಏನೋ ಇದು ಏನೋ ಏನು ಹೇಳಿದ್ದೀರಿ ಅಂತಂದರೆ ಪ್ಯಾಕೇಜ್ ಪದ್ಧತಿ ಪ್ಯಾಕೇಜ್ ಪದ್ಧತಿ ರದ್ದು ಮಾಡಬೇಕು ಅಂತೇಳಿ ಒಂದು ದೊಡ್ಡ ಬೇಡಿಕೆ ಕೂಡ ಇಲ್ಲಿ ಇಟ್ಟಿದ್ದೀರಿ.